Iran ಪರಮೋಚ್ಚ ನಾಯಕ ಆಯತುಲ್ಲಾ ಖಾಮಿನೈ ಶುಕ್ರವಾರದ ಪ್ರಾರ್ಥನೆಯ ಪ್ರವಚನದಲ್ಲಿ ಏನ್ ಹೇಳಿದ್ರು? 5 ವರ್ಷಗಳ ನಂತರದ ಅವರ ಮೊದಲ ಸಾರ್ವಜನಿಕ ಭಾಷಣ ಎಷ್ಟು ಪ್ರಬಲವಾಗಿತ್ತು? ಇಸ್ರೇಲ್ ವಿರುದ್ಧ ಅರಬ್ ಇಸ್ಲಾಮಿಕ್ ಜಗತ್ತು ಈಗ ಒಂದಾಗುವಂತ ಸಾಧ್ಯತೆ ಇದೆಯಾ? ಅರಬ್ ದೇಶಗಳು ತಮ್ಮ ಜಾಗವನ್ನ ಮಿಲಿಟರಿ ಉದ್ದೇಶಕ್ಕೆ ಬಳಸೋದಿಕ್ಕೆ ಅಮೆರಿಕಕ್ಕೆ ನಿಜವಾಗಿಯೂ ಅನುಮತಿ ನೀಡೋದಿಲ್ವಾ? ಇಸ್ರೇಲ್ನಿಂದ ಲೆಬನಾನ್ ಮೇಲೆ ಹೇಗ್ ದಾಳಿಗಳು ನಡೆದಿವೆ? ಬೈಡನ್ಗೆ ಪತ್ರ ಬರೆದಂತಹ ಗಾಜಾದಲ್ಲಿರುವ 99 ಅಮೆರಿಕನ್ ವೈದ್ಯರ ತಂಡ ಏನ್ ಹೇಳ್ತಿದೆ? ಆ ವೈದ್ಯರು ಹೇಳಿರುವಂತಹ ಕರುಣಾಜನಕ ವಿವರಗಳನ್ನ ನೋಡಿ ಬೈಡನ್ ಏನಾದ್ರೂ ಕ್ರಮ ಕೈಗೊಳ್ಳುವಂತಹ ಸಾಧ್ಯತೆ ಇದೆಯಾ? ಜಾಗತಿಕ ಇತಿಹಾಸದಲ್ಲಿ ಅಮೆರಿಕ ಯಾಕೆ ಅತಿ ದೊಡ್ಡ ವಸಾಹತುಶಾಹಿ ಆಗಿದೆ? ಸುರಕ್ಷಿತ ಸ್ಥಳದಲ್ಲಿ ಅಡ್ಕೊಂಡಿದ್ದಾರೆ ಅನ್ನುವಂತಹ ವರದಿಗಳು ಬರ್ತಾ ಇರುವಾಗಲೇ Iran ನ ಪರಮೋಚ್ಚ ನಾಯಕ ನಿನ್ನೆ ಶುಕ್ರವಾರದ ನಮಾಜ್ಗೆ ನೇತೃತ್ವವನ್ನು ವಹಿಸಿ ಮಾತನಾಡಿರೋದು ಜಾಗತಿಕ ಸಂಚಲನ ಕಾರಣ ಆಗಿದ್ದು ಹೇಗೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಇಂತಹ ಮಹತ್ವದ ವರದಿಗಳನ್ನ, ವಿಶ್ಲೇಷಣೆಗಳನ್ನ ಕನ್ನಡದಲ್ಲಿ ನಿಮ್ಮ ಮುಂದೆ ತರ್ತಾ ಇರೋದು VarthaBharati ಮಾತ್ರ. ನಾಡಿದ್ದು ಅಕ್ಟೋಬರ್ 7ಕ್ಕೆ ದಿನವಿಡೀ VarthaBharati ಚಾನೆಲ್ನಲ್ಲಿ ಪ್ಯಾಲೆಸ್ತೀನ್ ಮೇಲಿನ ಇಸ್ರೇಲ್ನ ಘೋಷಿತ ಯುದ್ಧಕ್ಕೆ 1 ವರ್ಷ ಆಗಿರೋದ್ರ ಬಗ್ಗೆ ವಿಶೇಷ ಕಾರ್ಯಕ್ರಮಗಳಿರುತ್ತವೆ. ಇದು ಕನ್ನಡದಲ್ಲಿ VarthaBharati ಚಾನೆಲ್ನಲ್ಲಿ ಮಾತ್ರ. ಹಾಗಾಗಿ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇಸ್ರೇಲ್ಗೆ Iran ಹಾಕಿರುವಂತಹ ಪ್ರಬಲ ಸವಾಲಿನ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅಂತ ಕಮೆಂಟ್ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ಆದಷ್ಟು ಹೆಚ್ಚು ಜನರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಲಕ್ಷಾಂತರ ಜನರ ಸಮ್ಮುಖದಲ್ಲಿ ನಮಾಜ್ ಮಾಡೋ ಮೂಲಕ Iran ಪರಮೋಚ್ಚ ನಾಯಕ ಆಯತುಲ್ಲಾ ಖಾಮಿನೈ ಇಸ್ರೇಲ್ಗೆ ನೇರ ಸವಾಲನ್ನು ಹಾಕಿದ್ದಾರೆ. ಅವರು ಈ ರೀತಿ ಸಾರ್ವಜನಿಕವಾಗಿ ಕಾಣಿಸಿಕೊಂಡಿದ್ದು ಇಸ್ರೇಲ್ಗೂ ಅಮೆರಿಕಕ್ಕೂ ಸವಾಲಾಗಿದೆ. ಖಾಮಿನೈ ಅವರಂತೆ ನೇತನ್ಯಾಹು ಸಾರ್ವಜನಿಕವಾಗಿ ಬರಬಹುದಾ? Iran ಇಸ್ರೇಲ್ಗೆ ಸವಾಲಿಸಿದ ರೀತಿಯಲ್ಲಿ ಅಮೆರಿಕಕ್ಕೂ ಛೀಮಾರಿ ಹಾಕಿದಂತಿದೆ ಅಲ್ವಾ? Khamenei ಸಾರ್ವಜನಿಕವಾಗಿ ಕಾಣಿಸಿಕೊಂಡಂತಹ ಕ್ಷಣವನ್ನ ಇಡೀ ಜಗತ್ತೇ ಬೆರಗಿನಿಂದ ನೋಡಿದೆ. ಇಸ್ರೇಲ್ ಮೇಲಿನ ಕ್ಷಿಪಣಿ ದಾಳಿಯನ್ನ ಮೆಚ್ಕೊಂಡಿರುವಂತಹ Khamenei ಅಗತ್ಯ ಅಂತ ಅನ್ಸಿದ್ರೆ ಮತ್ತೆ ದಾಳಿ ನಡೆಸಲಿದೆ ಅಂತ ಹೇಳಿದ್ದಾರೆ. ಎಲ್ಲ ಇಸ್ಲಾಮಿಕ್ ರಾಷ್ಟ್ರಗಳು ಒಗ್ಗೂಡುವಂತ ಅಗತ್ಯ ಇದೆ ಅಂತ Khamenei ಹೇಳಿದ್ದಾರೆ. ನಮಗೆ ಏಕಮಾತ್ರ ವೈರಿ ಇದ್ದು ಅದು ಇಸ್ರೇಲ್ ಆಗಿದೆ ಅಂತ ಅವ್ರು ಪ್ರತಿಪಾದಿಸಿದ್ದಾರೆ. ಅಫ್ಘಾನಿಸ್ತಾನದಿಂದ ಹಿಡಿದು ಯೆಮೆನ್ವರೆಗೆ, Iran ನಿಂದ ಹಿಡಿದು ಗಾಜಾದವರೆಗೆ ಇಸ್ರೇಲ್ ನಮ್ಮ ವೈರಿ ಆಗಿದೆ ಅಂತ ಅವ್ರು ಹೇಳಿದ್ದಾರೆ. ಇಸ್ರೇಲ್ ವಿರುದ್ಧ ಹೋರಾಡೋದಕ್ಕೆ ನಾವೆಲ್ಲರೂ ಒಂದಾಗಬೇಕಾಗಿದೆ ಅಂತ ಹೇಳಿದ್ದಾರೆ. ಆ ರೀತಿ ಎಲ್ಲರೂ ಒಗ್ಗೂಡ್ತಾರೆ ಅನ್ನುವಂಥ ವಿಶ್ವಾಸವನ್ನು ಕೂಡ ಅವ್ರು ವ್ಯಕ್ತಪಡಿಸಿದ್ದಾರೆ. 5 ವರ್ಷಗಳ ಬಳಿಕ ಇದೇ ಮೊದಲ ಸಲ ಸಾರ್ವಜನಿಕವಾಗಿ ಕಾಣಿಸಿಕೊಂಡಿದ್ದಂತಹ Khamenei ದಾಳಿ ನಡಿಬಹುದು ಅನ್ನುವಂಥ ಆತಂಕದಲ್ಲಿ ಸುರಕ್ಷಿತ ಸ್ಥಳವನ್ನ ಸೇರಿದ್ದಾರೆ ಅನ್ನುವಂಥ ಮಾಧ್ಯಮ ವರದಿಗಳನ್ನ ಸುಳ್ಳು ಮಾಡಿದ್ರು. ಇದು ತಾನು ಯಾರಿಗೂ ಹೆದರೋದಿಲ್ಲ, ಪ್ರಾಣ ಭಯನೂ ಇಲ್ಲ ಅನ್ನೋದನ್ನ ಇಡೀ ಜಗತ್ತಿಗೆ ಸಾರಿ ಹೇಳಿದ ಹಾಗೆಯೂ ಕೂಡ ಇತ್ತು.
2020ರಲ್ಲಿ Iran ಸೇನಾಧ್ಯಕ್ಷ ಖಾಸಿಂ ಸುಲೇಮಾನಿಯನ್ನ ಬಾಗ್ದಾದ್ನಲ್ಲಿ ಅಮೆರಿಕ ಡ್ರೋನ್ ದಾಳಿಯ ಮೂಲಕ ಕೊಂದಾಗ Khamenei ಇದೇ ರೀತಿ ನಮಾಜ್ನ ನೇತೃತ್ವವನ್ನು ವಹಿಸಿದ್ರು. ಈಗ ಹಿಜ್ಬುಲ್ಲಾ ನಾಯಕ ಹಸನ್ ನಸ್ರಲ್ಲಾ ಹತ್ಯೆ ಹಿನ್ನೆಲೆಯಲ್ಲಿ ಪ್ರಾರ್ಥನಾ ಸಭೆಯಲ್ಲಿ ಪಾಲ್ಗೊಂಡ್ರು. ಈ ಎರಡೂ ಸಂದರ್ಭಗಳಲ್ಲಿನ ಸಾರ್ವಜನಿಕ ಸಮಾವೇಶ Iran ಮತ್ತು ಲೆಬನಾನ್ ಪಾಲಿಗೆ ಬಹಳ ಮಹತ್ವದ್ದು. ಅಕ್ಟೋಬರ್ 1ರಂದು Iran ಇಸ್ರೇಲ್ ಮೇಲೆ ಕ್ಷಿಪಣಿ ದಾಳಿ ನಡೆಸಿತು. ಅದಾದ ನಂತರವೂ ಶಾಂತಿ ರೀತಿಯಲ್ಲೇ ಇದ್ದಂತಿತ್ತು. ಆದ್ರೆ ಈಗ ಅಗತ್ಯ ಬಿದ್ರೆ ಮತ್ತೆ ದಾಳಿ ಮಾಡ್ತೀವಿ ಅಂತ Khamenei ಹೇಳಿರೋದು ಗೆಲ್ಲುವಂತ ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸಿರೋದು ವಿಶೇಷ. ವಿದೇಶಿ ಶಕ್ತಿಗಳ ಹಸ್ತಕ್ಷೇಪದ ಬಗ್ಗೆಯೂ ಕೂಡ Khamenei ತಮ್ಮ ಭಾಷಣದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಇಸ್ರೇಲ್ ಜೀವಂತವಾಗಿರೋದೇ ಅಮೆರಿಕದ ಬೆಂಬಲದಿಂದ ಅಂತ Khamenei ಹೇಳಿದ್ದಾರೆ. ಆದ್ರೆ ಇದೆಲ್ಲವೂ ಹೆಚ್ಚು ಸಮಯದವರೆಗೆ ನಡೆಯೋದಿಲ್ಲ. ಹಾಗೆಯೇ ಕಬ್ಜಾ ಮಾಡಿಕೊಳ್ಳುವಂತ ಅಮೆರಿಕ ಉದ್ದೇಶ ಕೂಡ ಕೈಗೂಡುದು ಅಂತ ಹೇಳಿದ್ದಾರೆ. Iran ಅವಸರದಲ್ಲೇನೂ ಇಲ್ಲ, ಸಮಯ ಬಂದಾಗ ರಾಜಕೀಯ ನಾಯಕರು ಮತ್ತು ಸೇನೆ ಜೊತೆಗೆ ಚರ್ಚೆ ಮಾಡಿ ಏನ್ ಮಾಡಬೇಕು ಅಂತ ನಿರ್ಧಾರ ಮಾಡಲಾಗುವುದು ಅಂತ ಹೇಳಿದ್ದಾರೆ Iran ನ ಈ ಪರಮೋಚ್ಚ ನಾಯಕ. Iran ಅಧ್ಯಕ್ಷ ಮಸೂದ್ ಪೆಜೆಶ್ಕಿಯಾನ್ ಇದೆಲ್ಲದರ ಹಿಂದೆ ಅಮೆರಿಕದ ಚಿತಾವಣೆ ಇರೋದ್ರ ಬಗ್ಗೆ ಮಾತಾಡಿ ಅಂತಾರಾಷ್ಟ್ರೀಯ ಸಮುದಾಯ ಇದನ್ನ ಮರೆಯದು ಅಂತ ಹೇಳಿದ್ದಾರೆ. ಒಂದು ವರ್ಷದಿಂದಲೂ ಮಧ್ಯಪ್ರಾಚ್ಯ ದೇಶಗಳು ಯುದ್ಧದ ಕರಿ ನೆರಳಲ್ಲಿ ಇರುವಂತಾಗಿದೆ. ಗಾಜಾ ಯುದ್ಧದ ಸಂದರ್ಭದಲ್ಲಿ ಪ್ಯಾಲೆಸ್ತೀನ್ ಪರವಾಗಿ ಮತ್ತು ಇಸ್ರೇಲ್ ವಿರುದ್ಧ ಪ್ರತಿಭಟನೆಗಳು ನಡೆದವು. ಆದ್ರೂ ಬಹಳ ಬೇಗ ತಣ್ಣಗೂ ಆದವು. ಎಲ್ಲಾ ಮುಸ್ಲಿಂ ದೇಶಗಳು ಒಂದಾಗೋದಿಕ್ಕೆ ಮತ್ತು ಯುದ್ಧದ ವೇಳೆ ಜೊತೆಯಾಗಿ ನಿಲ್ಲೋದಿಕ್ಕೆ Iran ಮತ್ತೆ ಮತ್ತೆ ಯತ್ನಿಸ್ತಾ ಇದೆ. ಆದ್ರೆ ಅದಾಗ್ತಾ ಇಲ್ಲ. Iran ಇಸ್ರೇಲ್ ಸಂಘರ್ಷದಲ್ಲಿ ನಿರ್ಲಿಪ್ತವಾಗಿರುವಂತಹ ನಿಲುವನ್ನ ಗಲ್ಫ್ ದೇಶಗಳು ಪುನರುಚ್ಚರಿಸಿರುವುದಾಗಿ ರೈಟರ್ಸ್ ವರದಿ ಹೇಳಿದೆ. ಅರಬ್ ದೇಶಗಳು ತಮ್ಮ ಜಾಗವನ್ನು ಮಿಲಿಟರಿ ಉದ್ದೇಶಕ್ಕೆ ಬಳಸೋದಿಕ್ಕೆ ಅಮೆರಿಕ ನಿಜವಾಗಿಯೂ ಅನುಮತಿ ನೀಡೋದಿಲ್ವಾ? ಇಂತಹ ಪ್ರಶ್ನೆಗಳೊಂದಿಗೆ ಅನಿಶ್ಚಿತತೆ ಮುಂದುವರೆದಿದೆ. ಅಗತ್ಯ ಬಿದ್ರೆ ನಾವು ಮತ್ತೆ ದಾಳಿಗೆ ಹಿಂಜರಿಯೋದಿಲ್ಲ ಅನ್ನುವಂಥ Khamenei ಹೇಳಿಕೆಯನ್ನ ಇಸ್ರೇಲ್ ಹೇಗ್ ತೆಗೆದುಕೊಳ್ಳಲಿದೆ, ಅದ್ರ ನಡೆ ಏನು ಅನ್ನೋದನ್ನ ನೋಡ್ಬೇಕಿದೆ. ಈ ನಡುವೆ ಗಾಜಾದಲ್ಲಿ ಕೆಲಸ ಮಾಡೋದಕ್ಕೆ ಸ್ವಯಂ ಪ್ರೇರಣೆಯಿಂದಾಗಿ ಮುಂದಾಗಿರುವಂತಹ ಅಮೆರಿಕದ 99 ವೈದ್ಯರು ಗ್ರಹಿಕೆಗೂ ಮೀರಿದಂತಹ ಅಪರಾಧಗಳಿಗೆ ಸಾಕ್ಷಿಯಾಗಿರೋದಾಗಿ ಹೇಳಿದ್ದಾರೆ. ಅಧ್ಯಕ್ಷ ಬೈಡನ್ ಮತ್ತು ಉಪಾಧ್ಯಕ್ಷ ಕಮಲಾ ಹ್ಯಾರಿಸ್ ಅವರಿಗೆ ಬರೆದಿರುವಂತಹ ಪತ್ರದಲ್ಲಿ ಈ ವೈದ್ಯರು ಇಸ್ರೇಲ್ಗೆ ನೀಡಲಾಗಿರುವಂತಹ ಮಿಲಿಟರಿ, ಆರ್ಥಿಕ ಮತ್ತು ರಾಜತಾಂತ್ರಿಕ ಬೆಂಬಲವನ್ನ ತಕ್ಷಣವೇ ಹಿಂಪಡೆಯುವಂತೆ ಒತ್ತಾಯ ಮಾಡಿದ್ದಾರೆ. ಇಸ್ರೇಲ್ ದಾಳಿಯ ನಡುವೆ ಗಾಜಾದಲ್ಲಿ ತಲೆದೂರಿರುವಂತಹ ಭೀಕರ ಮಾನವೀಯ ಪರಿಸ್ಥಿತಿ ಕುರಿತ ತಮ್ಮ ಅನುಭವಗಳನ್ನ ವೈದ್ಯರು ಆ ಪತ್ರದಲ್ಲಿ ಹಂಚಿಕೊಂಡಿದ್ದಾರೆ. ಗಾಜಾದ ಯಾವುದೇ ಆಸ್ಪತ್ರೆಗಳು ಅಥವಾ ಇತರ ಆರೋಗ್ಯ ಕೇಂದ್ರಗಳಲ್ಲಿ ನಮ್ಮಲ್ಲಿ ಯಾರೂ ಪ್ಯಾಲೆಸ್ತೀನ್ ಉಗ್ರಗಾಮಿ ಚಟುವಟಿಕೆಯನ್ನು ಒಮ್ಮೆನೂ ನೋಡಿಲ್ಲ. ಆದ್ರೆ ಗಾಜಾದ ಸಂಪೂರ್ಣ ಆರೋಗ್ಯ ವ್ಯವಸ್ಥೆಯನ್ನ ಇಸ್ರೇಲ್ ವ್ಯವಸ್ಥಿತವಾಗಿ ಮತ್ತು ಉದ್ದೇಶಪೂರ್ವಕವಾಗಿ ಧ್ವಂಸಗೊಳಿಸಿದೆ ಅಂತ ಆ ಪತ್ರದಲ್ಲಿ ವಿವರಿಸಲಾಗಿದೆ. ಗಾಜಾದಲ್ಲಿ ವ್ಯಾಪಕ ಅಪೌಷ್ಟಿಕತೆ ಮತ್ತು ಅಗತ್ಯ ವೈದ್ಯಕೀಯ ಸಾಮಗ್ರಿಗಳ ಕೊರತೆ ಸೇರಿದಂತೆ ಆಸ್ಪತ್ರೆಗಳಲ್ಲಿನ ಮಹಿಳೆಯರು ಮತ್ತು ಮಕ್ಕಳ ನೋವನ್ನ ಆ ಪತ್ರದಲ್ಲಿ ವಿವರಿಸಲಾಗಿದೆ. ವೈದ್ಯಕೀಯ ಜರ್ನಲ್ ಲ್ಯಾನ್ಸೆಟ್ ನಲ್ಲಿ ಪ್ರಕಟವಾದಂತಹ ಅಧ್ಯಯನ ವರದಿಯನ್ನು ಕೂಡ ಆ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದು, ಗಾಜಾದಲ್ಲಿ ಸಾವಿನ ಸಂಖ್ಯೆ ಈಗಾಗಲೇ 1,18,000 ಮೀರಿದೆ. ಇದು ಗಾಜಾದ ಜನಸಂಖ್ಯೆ 5%ಕ್ಕಿಂತ ಹೆಚ್ಚು ಅಂತ ವಿವರಿಸಲಾಗಿದೆ.
ಮಕ್ಕಳು ಆರೋಗ್ಯವಾಗಿ ಜನಿಸಿದ್ರು ಕೂಡ ಅಪೌಷ್ಟಿಕತೆಯಿಂದ ಬಳಲ್ತಾ ಇರುವಂತಹ ತಾಯಂದಿರು ಹಾಲು ಉಣಿಸೋದಕ್ಕೂ ಸಾಧ್ಯವಾಗದಂತಹ ಸ್ಥಿತಿಲಿದ್ದಾರೆ. ಪ್ರತಿದಿನನೂ ಶಿಶುಗಳ ಸಾಯೋದನ್ನ ನೋಡ್ಬೇಕಾಗಿದೆ ಅಂತ ನರ್ಸ್ ಒಬ್ರು ಹೇಳಿರೋದನ್ನ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಇಡೀ ವರ್ಷ ಗಾಜಾದಾದ್ಯಂತ ಚಿಕ್ಕ ಮಕ್ಕಳ ಮೇಲೆಯೂ ಕೂಡ ನಡೆದಿರುವಂತಹ ವ್ಯಾಪಕ ಗುಂಡಿನ ದಾಳಿಯ ಒಂದು ಹೃದಯ ವಿದ್ರಾವಕ ಸ್ಥಿತಿಯನ್ನ ಕೂಡ ವೈದ್ಯರ ಪತ್ರ ವಿವರಿಸಿದೆ. ನೀರು ಮತ್ತು ವೈದ್ಯಕೀಯ ಸೌಲಭ್ಯ ಪೂರೈಕೆ, ಮಾನವೀಯ ಸಹಾಯವನ್ನ ಗಾಜಾಗ್ ತಲುಪಿಸೋದಿಕ್ಕೆ ರಫಾ ಕ್ರಾಸಿಂಗ್ ಅನ್ನು ಪುನಃ ತೆರೆಯೋದು ಸೇರಿದಂತೆ ತಮ್ಮ ಜುಲೈ 25ರ ಪತ್ರದಲ್ಲಿನ ಬೇಡಿಕೆಗಳ ಬಗ್ಗೆಯೂ ಕೂಡ ವೈದ್ಯರು ಮತ್ತೆ ಗಮನ ಸೆಳೆದಿದ್ದಾರೆ. ಇಸ್ರೇಲ್ಗೆ ಶಸ್ತ್ರಾಸ್ತ್ರಗಳು ಮತ್ತು ಯುದ್ಧ ಸಾಮಗ್ರಿಗಳ ಪೂರೈಕೆಯನ್ನ ನಿಲ್ಲಿಸುವವರೆಗೂ ಪ್ರತಿದಿನನೂ ಬಾಂಬ್ಗಳಿಂದ ಇಲ್ಲಿ ಮಹಿಳೆಯರು ಛಿದ್ರ ಛಿದ್ರವಾಗ್ತಾರೆ ಮತ್ತು ಮಕ್ಕಳ ದೇಹವನ್ನ ಗುಂಡುಗಳು ಹೊಕ್ಕುತ್ತವೆ ಅಂತ ಗಾಜಾದಲ್ಲಿನ ಕರಾಳತೆಯನ್ನ ವೈದ್ಯರ ಪತ್ರ ವಿವರಿಸಿದೆ. ನಾವು ನಾಯಕರಲ್ಲ, ನಮ್ಮ ಬಳಿ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರನೂ ಇಲ್ಲ, ನಾವು ವೈದ್ಯರು ಮಾತ್ರ, ನಾವು ಆರೋಗ್ಯ ಕಾರ್ಯಕರ್ತರು ಮಾತ್ರ ಅಂತ ಅವರು ಪತ್ರದಲ್ಲಿ ಹೇಳಿದ್ದಾರೆ. ಇಸ್ರೇಲ್ಗೆ ಬೆಂಬಲ ನೀಡಬೇಡಿ ಮತ್ತು ಯುದ್ಧ ವಿರಾಮದ ವ್ಯವಸ್ಥೆಯನ್ನ ಮಾಡಿ ಅಂತ ವೈದ್ಯರು ಕೇಳ್ಕೊಂಡಿರೋದೇನೋ ಹೌದು, ಆದ್ರೆ ಇಸ್ರೇಲ್ ಅನ್ನ ಬೈಡನ್ ತಡೆಯಲಾರರು ಅನ್ನೋದು ಕೂಡ ಇಲ್ಲಿ ಸತ್ಯ. ನೈತಿಕ ಬಲವನ್ನೇ ಕಳೆದುಕೊಂಡಿರುವಂತಹ ಬೈಡನ್ ವೈದ್ಯರ ಈ ಪತ್ರದ ಬಳಿಕ ಇಸ್ರೇಲ್ಗೆ ಶಸ್ತ್ರಾಸ್ತ್ರ ಪೂರೈಕೆಯನ್ನ ನಿಲ್ಲಿಸಬಲ್ರ, ಇಸ್ರೇಲ್ ಅನ್ನ ತಡಿಬಲ್ರ? ಅಂಥ ದೊಡ್ಡ ಯುದ್ಧ ಏನು ಆಗೋದಿಲ್ಲ, ಹಾಗಾದ ಹೊತ್ನಲ್ಲಿ ಅದನ್ನ ತಡೆಯಲಾಗುವುದು ಅಂತೆಲ್ಲ ಬೈಡನ್ ಕತೆ ಹೇಳ್ಕೊಂಡು ಕೂತಿದ್ದಾರೆ ಹೊರತು ಗಾಜಾದ ಬಗ್ಗೆ ಆಗ್ಲಿ, ಅಂಥದೇ ಸ್ಥಿತಿಯನ್ನ ಎದುರಿಸಬಹುದಾದಂಥ Iran ಜನರ ಬಗ್ಗೆ ಆಗ್ಲಿ ಬೈಡನ್ ಕಳವಳ ತೋರಿಸ್ತಾರ? ವರ್ಷದಿಂದ ಗಾಜಾದಲ್ಲಿ ನಡೆದಂಥ ಕರಾಳತೆಯನ್ನ ಅವ್ರು ತಡೆಯಲಾರದೆ ಹೋದ್ರು. ಈಗ ಯುನಿಸೆಫ್ ಕೂಡ ತಕ್ಷಣ ಯುದ್ಧ ನಿಲ್ಲಿಸುವಂತೆ ಕೋರಿದೆ. ಲೆಬನಾನ್ ಇಸ್ರೇಲ್ ಸಂಘರ್ಷದಿಂದಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಗಡಿ ಭಾಗದಲ್ಲಿ 1600ಕ್ಕೂ ಹೆಚ್ಚು ಜನ ಸತ್ತಿದ್ದು, 8400ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಸತ್ತವರಲ್ಲಿ 104 ಮಕ್ಕಳು, 194 ಮಹಿಳೆಯರು ಹಾಗೂ ವಿಶ್ವಸಂಸ್ಥೆ 2 ಸಿಬ್ಬಂದಿ ಸೇರಿದ್ದಾರೆ ಅಂತ ಯುನಿಸೆಫ್ ಹೇಳಿದೆ. ಲೆಬನಾನ್ನಲ್ಲಿ 1.5 ತಿಂಗಳಲ್ಲಿ 690 ಮಕ್ಕಳು ಗಾಯಗೊಂಡಿರೋದಾಗಿ ಅಲ್ ಜಜೀರಾ ವರದಿ ಹೇಳಿದೆ. ಮಕ್ಕಳ ಮಾನಸಿಕ ಆರೋಗ್ಯದ ಮೇಲೂ ಕೂಡ ಪರಿಣಾಮ ಬೀರಲಾಗ್ತಾ ಇರೋದನ್ನ ವರದಿ ಉಲ್ಲೇಖ ಮಾಡಿದೆ. ಲೆಬನಾನ್, ಬೈರೂತ್, ಗಾಜಾ, ಆಕ್ರಮಿತ ವೆಸ್ಟ್ ಬ್ಯಾಂಕ್ ಮೇಲೆ ಇಸ್ರೇಲ್ ಬಾಂಬ್ಗಳ ಮಳೆ ಸುರಿಸ್ತಾ ಇರೋದನ್ನ ವರದಿಗಳು ಹೇಳ್ತಾನೆ ಇವೆ. ಲೆಬನಾನ್ನಲ್ಲಿ ನಿತ್ಯ ಸಾವು ನೋವುಗಳ ಪ್ರಮಾಣ ಹೆಚ್ಚುತ್ತಾನೆ ಇದೆ. ನೆಲದ ಮೇಲೆ ಯುದ್ಧ ಮಾಡಲಾರದ ಇಸ್ರೇಲ್ ವಾಯು ದಾಳಿ ಮೂಲಕ ಎಲ್ಲವನ್ನ ಧ್ವಂಸಗೊಳಿಸ್ತಾ ಇದೆ. ಗಾಜಾದಲ್ಲಿ ವರ್ಷದಿಂದ ಅದು ಮಾಡಿರೋದು ಕೂಡ ಇದನ್ನೇ. ನಾಯಕರು ಫೋಟೋದಲ್ಲಿ ಮಾತ್ರನೇ ಕೈಕುಲುಕ್ತಾರೆ, ಅವ್ರ ಮನಸ್ಸಿನೊಳಗೆ ಆಗಲೂ ಬೇರೆನೇ ಇಂಗಿತ ಇರುತ್ತೆ. ನೇತನ್ಯಾಹು ತರದವರ ಯುದ್ಧದಾಹ ಎಲ್ಲವನ್ನ ಎಲ್ಲರನ್ನ ತಿಂದು ಹಾಕ್ತಾ ಇದೆ. ಲೆಬನಾನ್ ಮೇಲಿನ ದಾಳಿಯ ವೇಳೆ ನಿಜವಾಗಿಯೂ ಲೆಬನಾನ್ನಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಹೇಳುವಂತ ವರದಿಗಳು ಕಡಿಮೆ. ಇಸ್ರೇಲ್ ಮಾತ್ರ ತನಗ್ ಬೇಕಾದ ಹಾಗೆ ಸುದ್ದಿಗಳನ್ನ ಹಬ್ಬಿಸುತ್ತೆ. ಅಧ್ಯಯನಗಳ ಪ್ರಕಾರ ಕಳೆದ 50 ವರ್ಷಗಳಲ್ಲಿ ಲೆಬನಾನ್ ಮೇಲೆ ಇಸ್ರೇಲ್ 6 ಬಾರಿ ದಾಳಿ ಮಾಡಿದೆ. ಆದ್ರೆ ಲೆಬನಾನ್ ಅನ್ನ ಆಕ್ರಮಿಸಿಕೊಳ್ಳುವಂತ ಇಸ್ರೇಲ್ ಉದ್ದೇಶ ಈವರೆಗೂ ಯಶಸ್ಸು ಕಂಡಿಲ್ಲ.
ಅದರ ಬಗ್ಗೆ ಲೆಡೆನ್ ವಿವಿ ಪ್ರಾಧ್ಯಾಪಕಿ ವೆನಿಸಾ ನ್ಯೂಬೆ ಬರೆದಿದ್ದಾರೆ. 1978ರ ಮಾರ್ಚ್ 19 ವಿಶ್ವಸಂಸ್ಥೆ ಶಾಂತಿ ಸ್ಥಾಪನೆ ಯತ್ನದ ಹಿನ್ನೆಲೆಯಲ್ಲಿ ದಕ್ಷಿಣ ಲೆಬನಾನ್ನಲ್ಲಿ ಕದನ ವಿರಾಮ ಘೋಷಿಸಿದಂತ ಇಸ್ರೇಲ್ ಸೇನೆಯನ್ನು ಹಿಂತೆಗೆದುಕೊಳ್ತು. 1982 ಲೆಬನಾನ್ ಮೇಲೆ ಇಸ್ರೇಲ್ ಮತ್ತೆ ದಾಳಿ, ಬೈರುತ್ವರೆಗೂ ಪ್ರವೇಶ. 1990ರಿಂದ 2000 ಈ ಅವಧಿಯಲ್ಲಿ ಲೆಬನಾನ್ ಮೇಲೆ ಮತ್ತೆರಡು ದಾಳಿ ನಡೆಸಿದಂತ ಇಸ್ರೇಲ್ ಹಿಮ್ಮೆಟ್ಟಿಸಿದಂತ ಹಿಜ್ಬುಲ್ಲಾ. 2006ರಲ್ಲಿ ಮತ್ತೆ ಇಸ್ರೇಲ್ ಲೆಬನಾನ್ ಕದನ. ಈ ರೀತಿ ಲೆಬನಾನ್ ಯಾವತ್ತೂ ಕೂಡ ನಿರಾಳವಾಗಿ ಇದ್ದದ್ದೇ ಇಲ್ಲ. ಆದ್ರೆ ಅದು ಇಸ್ರೇಲ್ಗೆ ಶರಣಾಗ್ಲೂ ಇಲ್ಲ. ಪ್ರತಿಯೊಂದು ಬಾರಿಯೂ ಅದು ದಿಟ್ಟತನದಿಂದ ಪ್ರತಿರೋಧವನ್ನು ಒಡ್ಡಿದೆ, ಇಸ್ರೇಲ್ ಅನ್ನ ಹಿಮ್ಮೆಟ್ಟಿಸಿದೆ. ಆದ್ರೆ ಈ ಬಾರಿ ಏನಾಗ್ಲಿದೆ ಅಂತ ನೋಡ್ಬೇಕಾಗಿದೆ. ಯುದ್ಧದಾಯಿಗಳ ಹಸಿವು ತೀರೋದೇ ಇಲ್ಲ ಮತ್ತು ಯುದ್ಧ ಮುಗಿಯೋದೂ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ಯುದ್ಧ ಪೀಡಿತ ಅಮಾಯಕರ ಬದುಕು ನರಕ ಸದೃಶವಾಗೋದಿದೆಯಲ್ಲ, ಅದು ಈ ಜಗತ್ತು ಯಾವತ್ತಿಗೂ ಕೂಡ ಕ್ಷಮಿಸಲಾರದಂತಹ ದೊಡ್ಡ ದುರಂತ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.